ಯೋಗೇಶ್ವರ್ ಅವರು ಸಾಕಷ್ಟು ಚುನಾವಣೆ ಮಾಡಿದ್ದಾರೆ. ಸೊ ಇವತ್ತು ಅವರ ಹೇಳಿಕೆ ಏನು ಕೊಟ್ಟಿದ್ದಾರೆ, ಫಲಿತಾಂಶ ಅವ್ರ ಪರವಾಗಿರ್ತದೆ ಅನ್ನೋದನ್ನು ಹೇಳಿದ್ದಾರೆ. ಬೇರೆಯವರು ಇದು ಸೋಲೊಪ್ಪಿದ್ದಾರೆ ಅನ್ನತಕ್ಕಂಥ ಮಾತನ್ನು ಹೇಳ್ತಾರೆ. ಚುನಾವಣೆಯಲ್ಲಿ ತಂತ್ರಗಾರಿಕೆ ಭಾಳ ಮುಖ್ಯ ಪಾತ್ರ ವಹಿಸ್ತದೆ. ಸೊ ಇವತ್ತು ಚುನಾವಣೆ ಮಾಡಿರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಕೂಡ ಭಾಳ ಆತ್ಮವಿಶ್ವಾಸದಿಂದ ಇದ್ದಾರೆ. ಸೊ ಹಾಗಾಗಿ ಯೋಗೇಶ್ವರವರು ಯಾವ ಆಯಾಮವನ್ನು ಇಟ್ಕೊಂಡು ಹೇಳಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಒಟ್ಟಾರೆ ಫಲಿತಾಂಶ ಕಾಂಗ್ರೆಸ್ ಪಕ್ಷದ ಪರವಾಗಿರ್ತದೆ ಅನ್ನೋಂಥ ಭರವಸೆ ನನಗಿದೆ.
ಸರ್, ಜಮೀರ್ ಅಹಮದ್ ಅವರ ಸ್ಟೇಟ್ಮೆಂಟ್.
ಕುಮಾರಸ್ವಾಮಿಯವರ ಹಳೆಯ ಆತ್ಮೀಯ ಸ್ನೇಹಿತರು, ಅವ್ರ ಹೇಳಿಕೆ ಹೊಸದೇನಲ್ಲ, ಹಿಂದೆ ಕೂಡ ಹೇಳಿದರು. ಅವ್ರ ಹೇಳಿಕೆ ಹೊಸದೇನೂ ಅಲ್ಲ. ಆದರೆ ಎಲ್ಲೋ ಒಂದು ಕಡೆ ಚುನಾವಣೆಗೆ ಅದನ್ನು ಮಾಧ್ಯಮಗಳ ಮುಖಾಂತರ ಹೆಚ್ಚು ವ್ಯಾಪಕ ಪ್ರಚಾರವನ್ನು ಪಡೆಯುವಂಥ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದನ್ನು ನಾನು ಗಮನಿಸಿದ್ದೇನೆ. ಸೊ ಜನರ ಮೇಲೆ ಪರಿಣಾಮ ಬೀರಬೇಕು ಅಂತಕ್ಕಂಥ ಉದ್ದೇಶದಿಂದನೇ ಅದನ್ನು ವ್ಯಾಪಕವಾಗಿ ಮಾಧ್ಯಮಗಳು ಹೆಚ್ಚೆಚ್ಚು ಪ್ರಚಾರ ಮಾಡಿದ್ದು ಚುನಾವಣಾ ಸಂದರ್ಭದಲ್ಲಿ ಸರಿನಾ?
ಫೋನ್ ಹೆಂಗಾಯ್ತು?
ಏನೋ ಕಾಣಿಸಿದೆ
ಫೋನ್ ಹೆಂಗಾಯ್ತು ಸರ್?
ಚುನಾವಣಾ ಸಂದರ್ಭದಲ್ಲಿ ಯಾಕೆ ಮಾಧ್ಯಮಗಳು ಇಷ್ಟೊಂದು ಹಳೆ ಹೇಳಿಕೆನೋ, ಯಾವತ್ತೂ ಕೂಡ ಅವರು ಹಳೆ ಹೇಳಿಕೆಗಳನ್ನು ಹೊಸದಾಗಿ ಹೇಳಿದಿದ್ರೆ ನಾನು ಒಪ್ತಿದ್ದೆ. ಜಮೀರ್ ಅಹಮದ್ ಅವರು ಹೊಸದಾಗಿ ಹೇಳಿಕೆಯನ್ನು ಅವರ ಸ್ನೇಹಿತರ ಬಗ್ಗೆ ಹೇಳಿರೋ ಮಾತನ್ನು ಏನಾದರೂ ಹೇಳಿದರೆ ಅದು ಒಪ್ಪೋದಾಗಿತ್ತು. ಈ ಹಿಂದೆ ಕೂಡ ಅವರು ಹೇಳಿದರು, ಹಿಂದೆ ಕೂಡ ಎರಡು ಮೂರು ಸಾರಿ ಹೇಳಿಕೆಗಳನ್ನು ಕೊಟ್ಟಿದ್ದರು. ಸೊ ಅವತ್ತು ಇಲ್ಲದೆ ಇರೋಂಥ ಪ್ರೀತಿ ಇವತ್ತು ಮಾಧ್ಯಮಗಳು ಯಾಕೆ ತೋರಿಸಿದ್ರು ಚುನಾವಣಾ ಸಂದರ್ಭದಲ್ಲಿ? ಬಹುಶಃ ನಮ್ಮ ಪಕ್ಷದ ಮೇಲೆ ಯಾಕೆ ಅವ್ರಿಗೆ ಅಷ್ಟೊಂದು ಕೋಪ ಅನ್ನೋದು ನನಗೆ ಅರ್ಥ ಆಯ್ತಾ ಇಲ್ಲ.
ಸರ್, ಮಾಧ್ಯಮಗಳು ತೋರಿಸಿದ್ದು ಅಂತ ತಾವು ಹೇಳ್ತೀರಿ ಸರ್, ಮಾತಾಡಿರೋದು ತಮ್ಮ ಪಕ್ಷದ ಸಚಿವರು. ಆಮೇಲೆ ಅವ್ರು ಮಾತಾಡುವಾಗ ಅಟ್ಲೀಸ್ಟ್ ಏನು ಮಾತಾಡ್ತೀನಿ ಅನ್ನೋದು ಅವ್ರಿಗೊಂದು ಪ್ರಜ್ಞೆ ಇರಬೇಕಿತ್ತಲ್ವ ಸರ್?
ನೋಡಿ, ಮಾತು ಇವತ್ತಾಡಿಲ್ಲ, ನಾನು ಅದನ್ನೇ ನಿಮಗೆ ಪ್ರಶ್ನೆ ಮಾಡ್ತಾ ಇರೋದು.
ಅಲ್ಲ, ಮೊನ್ನೆ ಅಲ್ಲಿ ಮಾತಾಡ್ತಾರೆ.
ನೀವು ಸ್ವಲ್ಪ ತಿಂಗಳು ಮಾತು ಇವತ್ತೊಂದೇ ಸಾರಿ ಆಡಿಲ್ಲ, ನೀವು ಹಿಂದೆನೇ ಮಾತಾಡಿದ್ರಲ್ಲ, ಅವತ್ತೇ ಇದನ್ನು ಮೊಟಕು ಮಾಡಬೇಕಾಗಿತ್ತು.
ನೀವು ಮಾಧ್ಯಮದ ಪಾತ್ರವನ್ನು ವಹಿಸ್ತಕ್ಕಂಥವ್ರು, ಮಾಧ್ಯಮದ ನಿಷ್ಪಕ್ಷಪಾತವಾದಂಥ ಮಾತುಗಳನ್ನು ಆಡ್ತಕ್ಕಂಥವ್ರು, ಹಿಂದೆ ಅವರು ಮಾತನಾಡಿದಂಥ ಸಂದರ್ಭದಲ್ಲೇನೆ ಇದಕ್ಕೆ ನೀವು ಕಡಿವಾಣ ಹಾಕಬೇಕಾಗಿತ್ತು, ನಿಮ್ಮ ಧ್ವನಿಯನ್ನು ಎತ್ತಬೇಕಾಗಿತ್ತು. ಇದು ಕೇವಲ ಚುನಾವಣಾ ಸಂದರ್ಭದಲ್ಲಿ ನೀವು ಧ್ವನಿಯನ್ನು ಎತ್ತದ್ದು ಎಷ್ಟು ಸರಿ, ನಮ್ಮ ಮೇಲಿನ ಕೋಪನ ಇದು ಅನ್ನೋದು ನನಗೆ ಅನುಮಾನ ಶುರುವಾಗಿದೆ. ನನ್ನ ವೈಯಕ್ತಿಕ ಅಭಿಪ್ರಾಯ.
ಜಮೀರ್ ಅಹಮದ್ ಖಾನ್ ಅವರು ಕ್ಲಾರಿಫೈ ಮಾಡಿದ್ದಾರೆ ಸರ್, ಈ ಮುಂದೆನೂ ಕೂಡ ನಾನು ಈ ರೀತಿ ಕರೆದಿದ್ದೀನಿ ಅವ್ರಿಗೆ ಸಾಕಷ್ಟು ಸಲ, ಅವರು ನನ್ನನ್ನು ಕುಳ್ಳ ಅಂತ ಕರೀತಿದ್ರು, ನಾನು ಖಾಲಿ ಅಂತ ಕರೀತಿದ್ದೆ ಅಂತ.
ಅದೇ ನಾನು ಅದನ್ನು ಅದನ್ನೇ ಅದನ್ನೇ ಹೇಳ್ತಾ ಇರೋದು. ಹಿಂದೆ ಕೂಡ ಎರಡು ಮೂರು ಬಾರಿ ಮಾಧ್ಯಮಗಳ ಮುಂದೆನೇ ಹೇಳಿದ್ದಾರೆ, ಮಾಧ್ಯಮಗಳ ಮುಂದೆನೇ ಹೇಳಿದ್ದಾರೆ. ಅವತ್ತು ಮಾಧ್ಯಮಗಳಿಗೆ ಇದು ಕೇಳಿಸಿರ್ಲಿಲ್ವಾ?
ಅಲ್ಲ ಸರ್, ಮಾಧ್ಯಮ ಅಲ್ಲ, ಆದರೆ ಈ ಸಂದರ್ಭದಲ್ಲಿ ಅದನ್ನ ಒಂದ್ ಸೆಕೆಂಡ್ ಬಸ್ಸು, ಈ ಸಂದರ್ಭದಲ್ಲಿ
ಅಲ್ಲ ಸರ್, ಈಗ ಅವರ ಮಾತಿಗೆ ಅವರ ಮಾತಿಗೆ ನಿಮ್ಮ ಹೈಕಮಾಂಡ್ ಅವ್ರ ಕಡಿವಾಣ ಹಾಕ್ಬೋದಿತ್ತಲ್ಲ ಸರ್?
ಏ ನೋಡ್ರಿ, ಇಬ್ಬರು ಸ್ನೇಹ ವೈಯಕ್ತಿಕವಾದಂಥ ಮಾತುಗಳನ್ನು ಆಡಬೇಕಾದ್ರೆ ಇದು ಪಕ್ಷಕ್ಕೆ ಸಂಬಂಧಪಟ್ಟಂಥ ಮಾತಲ್ಲ. ನೀವು ಹೇಳ್ತಕ್ಕಂಥವ್ರು, ನೀವು ಮಧ್ಯಾಹ್ನ ಮೂರು ಗಂಟೆವರೆಗೂ ಆ ವಿಚಾರವನ್ನು ಚರ್ಚೆ ಮಾಡಿದ್ದೀರಿ. ಇವತ್ತು ಚರ್ಚೆ ಮಾಡಿ, ಅದನ್ನು ಚರ್ಚೆ ಮಾಡೋಣ. ಇವತ್ತು ಚರ್ಚೆ ಮಾಡಿ ಮಾಡೋಣ.
ಅಂದ್ರೆ ಸರ್ ಮೇನ್ಲಿ ಬಿಜೆಪಿ ಮತ್ತೆ jds ಇದನ್ನ ಯುಟಿಲೈಸ್ ಮಾಡಿದ್ಯಾ
ಸಿ ನೀವು ಚರ್ಚೆ ಮಾಡ್ತಕ್ಕಂಥವ್ರು ಚುನಾವಣಾ ದೃಷ್ಟಿಯನ್ನು ಇಟ್ಕೊಂಡೇ ಮಾಡಿದ್ದೀರಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಬಟ್ ಅದರಿಂದ ಡ್ಯಾಮೇಜ್ ಆಗಿದೆ.
ನನಗೆ ಗೊತ್ತಿಲ್ಲ,
ಅಲ್ಲ ಸರ್, ಪ್ರತಿಪಕ್ಷಗಳಿಗೆ ಅಸ್ತ್ರ ಕೊಟ್ಟಂಗೆ ಆಗಿದೆಯಾ ಅವತ್ತು ಸ್ಟೇಟ್ಮೆಂಟು?
ಆಗಿದೆಯಾ?
ಪ್ರತಿಪಕ್ಷಗಳಿಗಲ್ಲ, ಮಾಧ್ಯಮಗಳು ಮಾಡಿರ್ತಕ್ಕಂಥ ಸೃಷ್ಟಿ ಇದು.
ಅಲ್ಲ, ಪ್ರತಿಪಕ್ಷಗಳು ಇದನ್ನ ರೈಸ್ ಮಾಡಿದ್ವು ಸರ್,
ಮಾತ್ ಮಾಧ್ಯಮಗಳು ಮಾಡಿರ್ತಕ್ಕಂಥ ಸೃಷ್ಟಿ. ಪ್ರತಿಪಕ್ಷಗಳು ಪ್ರತಿ ಸಂದರ್ಭದಲ್ಲೂ ಬೇರೆ ಬೇರೆ ಹೇಳಿಕೆಗಳನ್ನು, ಬೇರೆ ಬೇರೆ ವಿಚಾರಗಳನ್ನು ಹೇಳ್ತಾನೆ ಇರ್ತಾರೆ. ಈಗ d k shivakumar ಅವ್ರನ್ನ ಕಳ್ಳ ಅಂದದ್ರ ಬಗ್ಗೆ ನೀವು ಮಾಧ್ಯಮಗಳು ಮಾತಾಡಲಿಲ್ಲ, ಇಲ್ಲಿ ಕದ್ದಿದ್ದಾನೆ ಅಂತ ಕೇಳಲಿಲ್ಲ, ನೀವು ಚರ್ಚೆ ಮಾಡಲಿಲ್ಲ. d k shivakumar ಲೂಟಿಕೋರ ಅಂತ ಅಂದದ್ರ ಬಗ್ಗೆ ನೀವು ಚರ್ಚೆ ಮಾಡಲಿಲ್ಲ. ನೂರು ರೂಪಾಯಿ ಎಲ್ಲ ಕೂಲಿಗಿದ್ದ ಅಂತ ಅಂದದ್ದನ್ನ ನೀವು ಚರ್ಚೆ ಮಾಡಲಿಲ್ಲ. ಮಾಧ್ಯಮಗಳು ತೋರಿಸಿದ್ರ? ನಿಮ್ಮ ಮೌಲ್ಯಗಳು ಕೂಡ ಇವತ್ತು ಪ್ರಶ್ನೆಗಿದೆ. ನಿಮ್ಮ ಮೌಲ್ಯಗಳು ಕೂಡ ಇವತ್ತು ಪ್ರಶ್ನೆ ಮಾಡಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಬಂದಿದೆ. ನಾನು ನೇರವಾಗಿ ಹೇಳ್ತಾ ಇದ್ದೀನಿ.
ಇದನ್ನ ಯುಟಿಲೈಸ್ ಮಾಡಿದ್ದಾರೆ ಅನ್ಸುತ್ತೆ ಸರ್ ಈ ಪೊಲಿಟಿಕಲ್ ನಿಮ್ಮ ಅಪೋನೆಂಟ್ ಪಾರ್ಟೀಸ್ ಏನಿದೆ ಈ ಸ್ಟೇಟ್ಮೆಂಟ್ ಅನ್ನ ಅನಾವಶ್ಯಕ
ಸಿ ನೋಡ್ರಿ, ಅವ್ರು ನೋಡ್ರಿ, ಪಾಲಿಟಿಕ್ಸ್ is different. Politics ನಮ್ಮನ್ನು ಅವ್ರು ಬೈಯೋದು, ಅವರು ನಾವು ಬೈಯೋದು ಸರ್ವೇ ಸಾಮಾನ್ಯವಾಗಿದೆ. ಈ ಚುನಾವಣೆ ಕೇವಲ ವೈಯಕ್ತಿಕ
ಸ್ಟೇಟ್ಮೆಂಟ್.
ಸ್ಟೇಟ್ಮೆಂಟ್ಗಳನ್ನು ಹೊರತುಪಡಿಸಿ ಚನ್ನಪಟ್ಟಣದ ಅಭಿವೃದ್ಧಿ ವಿಚಾರವಾಗಲಿ ಆಗಲಿ, ರಾಜ್ಯದ ದೃಷ್ಟಿಕೋನ ಬದಲಾವಣೆ ಮಾಡ್ತಕ್ಕಂಥ, ರಾಜ್ಯದ ಕಾರ್ಯಕ್ರಮಗಳನ್ನಾಗಲಿ, ಜನರ ಕಷ್ಟ ಸುಖಗಳ ಬಗೆಯಲ್ಲಾಗಲಿ ಚುನಾವಣೆ ನಡೀಲಿಲ್ಲ, ಮಾತಾಡಲಿಲ್ಲ. ಚುನಾವಣೆ ಎಲ್ಲ ಮಾತಾಡಿದ್ದು ಏನು ಅಂತ ಅಂತಂದರೆ ವೈಯಕ್ತಿಕ ಟೀಕೆ ಟಿಪ್ಪಣಿಗಳನ್ನು ಮಾಡ್ತಾ, ವೈಯಕ್ತಿಕ ಟೀಪೆ ಟೀಕೆ ಟಿಪ್ಪಣಿಗಳನ್ನು ಮಾಧ್ಯಮಗಳ ಮುಖಾಂತರ ಬಿಂಬಿಸ್ತಾ ಇವತ್ತು ಕಾಲು ಕೆರೆದು ಜಗಳಕ್ಕೆ ಬರಬೇಕು ಅನ್ನೋಂಥ ನಿಟ್ಟಿನಲ್ಲಿ ಇವತ್ತು ನಡೀತೆ ಹೊರತು ಬೇರೇನೂ ನಡೆದಿಲ್ಲ ಇಲ್ಲಿ. ಇನ್ನು ನರೇಂದ್ರ ಮೋದಿ ಅವ್ರ ಕಾರ್ಯಕ್ರಮ ಆಗಲಿ, ದೇವೇಗೌಡರು ಮಾಡಿದಂಥ ಕೆಲಸ ಕಾರ್ಯಕ್ರಮ ಆಗಲಿ, ಕುಮಾರಸ್ವಾಮಿ ಅವರು ಶಾಸಕರಾಗಿ ಮುಖ್ಯಮಂತ್ರಿಯಾಗಿ ಆ ಕ್ಷೇತ್ರಕ್ಕೆ ಕೊಡುಗೆ ಕೊಟ್ಟಂಥದ್ದಾಗಲಿ ಯಾವತ್ತೂ ಚರ್ಚೆ ಆಗಲಿಲ್ಲ. ಚರ್ಚೆ ಆಗಿದ್ದೇನು? ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರು ನಾ ಬಾಯಿಗೆ ಬಂದಂಗೆ ಬೈಯೋದನ್ನು ಬಿಟ್ಟರೆ, ವೈಭವೀಕರಿಸಿ ಬೈಯೋದನ್ನು ಬಿಟ್ಟರೆ ಇನ್ನೇನು ನಡೀತಲ್ಲಿ?
ನಿನ್ನೆ
ಜಮೀರ್ ಅವರು ಜಮೀರ್ ಅವರು ಈ ಹಿಂದೆನೇ ಎರಡು ಸಾರಿನ ಮೂರು ಸಾರಿನ ಹೇಳಿಕೆ ಕೊಟ್ಟಿದ್ದಾರೆ, ನಿಮ್ಮ ದಾಖಲೆಗಳಲ್ಲಿದೆ.
ಸರ್ ಒಂದು
ಯಾಕೆ ನೀವು ಮಾಧ್ಯಮದವರು ಇಷ್ಟೊಂದು ಕಠಿಣವಾಗಿ ಅವತ್ತು ಮಾತಾಡಲಿಲ್ಲ? ಜಮೀರ್ ಅಹಮದ್ ಅವ್ರಿಗೆ ಅವತ್ತೇ ಮಾತಾಡಿತ್ತು ಅಂತ ಅಂತ ಅಂದರೆ ಅವರ ಮಾತಿಗೆ ಅಲ್ಲಿ ಲಗಾಮ್ ಇರ್ತಿತ್ತು.
ಸರ್, ಇಲ್ಲ, ಈ ವಿಚಾರ ಬಂದಾಗ, ವಕ್ಫ್ ವಿಚಾರ ಬಂದಾಗಲೂ ಮಾಧ್ಯಮಗಳು ಪ್ರಶ್ನೆ ಮಾಡಿ
ವಕ್ಫ್ ವಿಚಾರ ಅಲ್ಲ ಇದು. ವಕ್ಫ್ ವಿಚಾರ ಸ್ವಲ್ಪ ಹೊತ್ತಿನ ಕೇಳಿ. ವಕ್ಫ್ ವಿಚಾರ ಕೂಡ ಎಲ್ಲಿ ಯಾವತ್ತು ಇದು ವಕ್ಫ್ ವಿಚಾರ ಎಲ್ಲ ಪ ಎಲ್ಲ ಖಾತೆಗಳನ್ನು ಬದಲಾವಣೆ ಮಾಡಿರ್ತಕ್ಕಂಥದ್ದು ಎರಡು ಸಾವಿರದ ಹತ್ತೊಂಬತ್ತು, ಎರಡು ಸಾವಿರದ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೆರಡರಲ್ಲಿ ವಕ್ಫ್ ವಕ್ಫ್ ಹೆಸರಿಗೆ ಖಾತೆಗಳನ್ನು ಬದಲಾವಣೆ ಮಾಡಿರ್ತಕ್ಕಂಥದ್ದು. ಅವತ್ತಿದ್ದಂಥ ಸರ್ಕಾರ ಭಾರತೀಯ ಜನತಾ ಪಕ್ಷದ ಸರ್ಕಾರ. ಚುನಾವಣೆ ಬಂತು ಅಂತ ಅಂದಾಗ ಧರ್ಮದ ವಿಚಾರ ತರ್ತೀರಿ ಮಾಧ್ಯಮಗಳು.
ಅವತ್ತು ಒತ್ತುವರಿನ ವಕ್ಫ್ ಆಸ್ತಿಗಳು ಯಾವ ಒತ್ತುವರಿ ಆಗಿತ್ತು ಅದನ್ನು
ನೋಡ್ರಿ, ಸ್ವಲ್ಪ ಹೊತ್ತಿನ ಕೇಳಿ, ನನಗೂ ಗೊತ್ತಿದೆ ರೀ, ನಾನು ಸ್ವಲ್ಪ ಹೊತ್ತಿನ ಕೇಳಿ. ಚನ್ನಪಟ್ಟಣದಲ್ಲೂ ಯಾವುದೋ ಒಂದು ಆರ್ ಟಿ ಸಿನ ಎಲ್ಲರೂ ಮನೆ ಮನೆಗೆ ಕಳಿಸಿದ್ರು. ಸಾವಿರದ ಒಂಬೈನೂರ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲೋ ಇಪ್ಪತ್ತೊಂದರಲ್ಲೋ ಯಾವುದೋ ಒಂದು ವರ್ಕ್ ಕಾಲಮ್ ಕಾಲಮ್ ನಂಬರ್ ಲೆವೆನಲ್ಲಿ ಹಾಕಿದ್ದಾರೆ. ಯಾರೋ ಒಬ್ಬ ಗೌಡ ಇಂತಿಂಥವ್ರು ಅಂತ ಹೇಳಿ ಒಂದು ಒಂದು ಹದಿನೈದು ಗುಂಟೆ ಹತ್ತು ಗುಂಟೆ ಎಲ್ಲ ಅವ್ರ ಹೆಸರಿನಲ್ಲಿ ಖಾತೆ ಇದೆ. ಅವರು ಅವತ್ತಿಂದ ಇಲ್ಲದೆ ಇರುವಂಥ ಜಾತಿ ವಿಚಾರಗಳು, ಧರ್ಮದ ವಿಚಾರಗಳು ಚುನಾವಣೆಯಲ್ಲಿ ಮಾತ್ರ ಬಂತ? ಮಾಧ್ಯಮಗಳಿಗೂ ಅದಕ್ಕೆ ಟೂಲ್ ಆಗ್ತಾ ಇಲ್ವಾ ರಾಜಕೀಯ ಪಕ್ಷಗಳಿಗೆ? ನಮ್ಮನ್ನು ತಿದ್ದೋ ಪ್ರಯತ್ನ ನೀವು ಮಾಡ್ತಾ ಇದ್ದೀರಾ, ನಮ್ಮನ್ನು ತಿದ್ದೋ ಪ್ರಯತ್ನ ಮಾಡ್ತಾ ಇದ್ದೀರಾ. ಸಮಾಜದ ಒಳಿತಿಗಾಗಿ, ಈ ದೇಶದ ಒಗ್ಗಟ್ಟಿಗಾಗಿ ಏನಾದರೂ ನೀವು ಹೇಳು ಹೇಳೋಣ ಹೇಳೋಗೆ ನಮ್ಮನ್ನು ಯಾವ ರೀತಿಯಲ್ಲಿ ತಗೊಂಡು ಹೋಗ್ಬೇಕು ಅಂತ ಹೇಳ್ತಾ ಇದ್ದೀರಾ ನೀವು? ನಾವು ನಿಮ್ಮನ್ನು ಬಹಳ ಗೌರವಿಸ್ತೇವೆ, ಮಾಧ್ಯಮಗಳು ನಮ್ಮನ್ನು ತಿದ್ದುತ್ತವೆ ಅಂತ ಹೇಳಿ.
ಸರ್, ಮಾಧ್ಯಮಗಳು ತಿದ್ದಿದ್ರೆ ರಾಜಕಾರಣಿಗಳು ಬದಲ ಅಲ್ಲ ಬದಲಾಗೋ ಪರಿಸ್ಥಿತಿ ಇದೆಯಾ ಸರ್?
ನೀವು ತಿದ್ದುತ್ತಾ ಇಲ್ಲ. ಖಂಡಿತ ಆಗ್ತಾರೆ, ಖಂಡಿತ ಆಗ್ತಾರೆ.
ಮಾಧ್ಯಮಗಳು ತೀಕ್ಷ್ಣವಾಗಿ ನಮ್ಮನ್ನು ತಿದ್ದುವಂಥ ಪ್ರಯತ್ನಗಳು ಹಿಂದೆ ಎಲ್ಲ ನಡೆದಿದೆ. ರಾಮಕೃಷ್ಣ ಹೆಗ್ಡೆ, ನಾನು ನಾನೇನು ರಾಮಕೃಷ್ಣ ಹೆಗ್ಡೆ ಅವರು ಹಿಂದಿನ ಕಾಲದಲ್ಲಿ ಏನು ನಡೀತಿತ್ತು ನನಗೆ ಗೊತ್ತಿಲ್ಲ. ಅತ್ತಿಂದ ಈಚೆಗೆ ರಾಮಕೃಷ್ಣ ಹೆಗ್ಡೆ ಅವರು ಮುಖ್ಯಮಂತ್ರಿ ಆದ ನಂತರದ ದಿನಗಳಲ್ಲಿ ಸ್ವಲ್ಪ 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 ನೋಡ್ತಾ ಬಂದಿದ್ದೇನೆ. ಎಲ್ಲ ಸಂದರ್ಭಗಳಲ್ಲೂ ಕೂಡ ಮಾಧ್ಯಮಗಳು ತನ್ನದೇ ಆದಂಥ ಪಾತ್ರವನ್ನು ವಹಿಸಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಕೇವಲ ಚುನಾವಣಾ ರಾಜಕಾರಣ ಬಂದಂಥ ಸಂದರ್ಭದಲ್ಲಿ ಮಾತ್ರ ಬದಲಾವಣೆ ಮಾಡ್ತಕ್ಕಂಥ ಪ್ರಯತ್ನಗಳನ್ನು ನೀವು ಮಾಡ್ತೀರಿ. ಒಂದು ಪರವಾಗಿ ಚುನಾವಣೆಯನ್ನು ಮಾಡ್ತಕ್ಕಂಥ, ಬಿಂಬಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀರಿ. ಮಾಧ್ಯಮಗಳ ನೈತಿಕತೆ ಕೂಡ ಇವತ್ತು ತಕಡಿನಲ್ಲಿ ಹಾಕಿ ತೂಗಬೇಕಾಗಿದೆ. ಮಧ್ಯಾಹ್ನ ಮೂರು ಗಂಟೆವರೆಗೂ ಮಾತಾಡ್ತೀರಿ, ಮೂರು ಗಂಟೆ ಮೇಲೆ ಬಂದಾಗುತ್ತೆ ಎಲ್ಲನೂ. ನೋವಾಗೋದಿಲ್ವ ನಮಗೆ? ನೋವಾಗೋದಿಲ್ವ ನಮಗೆ? ಎಷ್ಟು ಸರಿ ಹೇಳಿದ್ದಾರೆ ನಿಮಗೆ ಅವರು ಅವ್ರ ಹೇಳಿಕೆನ? ಇವತ್ತೇನಾದ್ರು ಕುಮಾರಸ್ವಾಮಿನ ಅವರು ಬೇರೆ ರೀತಿ ಸಂಬೋಧನೆ ಮಾಡಿದಿದ್ರೆ ಅದನ್ನು ಕುಮಾರಸ್ವಾಮಿ ಅವರು ಅಬ್ಜೆಕ್ಟ್ ಮಾಡಬೇಕಾಗಿತ್ತು. ಇವರು ಅವ್ರನ್ನ ಬೈದಿರ್ಬೋದು. ಈಗ ನಾನು ಯಾರನ್ನ ಯೋಗೇಶ್ ಅವ್ರನ್ನ ನಾನು ಬೈದಿದ್ದೀನಿ, ನನ್ನನ್ನು ಅವರು ಬೈದಿದ್ದಾರೆ. ವೈಯಕ್ತಿಕ ಟೀಕೆಗಳದ್ದು. ನಿಮ್ಮ ದೃಷ್ಟಿಕೋನ ಯಾವ ರೀತಿ ಇತ್ತು ಅನ್ನೋದು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಅನ್ಯತಾ ಭಾವಿಸ್ಬೇಡಿ ದಯವಿಟ್ಟು. ಏನಾರು ನಾನೇನಾರು ಆವೇಶದಿಂದ ಏನಾರು ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ.
ಫಲಿತಾಂಶ ಏನಾಗುತ್ತೆ?
ಫಲಿತಾಂಶ ಗೆಲ್ತೀವ್ರಿ.
ಮತ್ತೆ ಯಾಕೆ ಯೋಗೇಶ್ವರ ಇಷ್ಟು ಬೇಗ ಹೇಳುವ ಅವಶ್ಯಕತೆ ಏನು?
ಅವ್ರಿಗೆ ಪಾಪ ನಿಮ್ಮ ಮೇಲೆ ಹೇಳೋಕ್ಕಾಗಲಿಲ್ಲ, ಹೇಳೋರಂಗಂತ. ನಿಮ್ಮ ಮೇಲೆ ಹೇಳೋಕ್ಕಾಗಲಿಲ್ಲ, ಹಾಗೆ ಹೇಳ
ಇಲ್ಲ, ಹಿಂದೆನೂ ಹೇಳಿದ್ರಲ್ಲ ಸರ್, ರಿಸಲ್ಟ್ ಬರೋಕ್ಕೂ ಮುಂಚೆನೆ ಸೋಲ್ತೀನಿ ಅಂತಾನೆ ರಿಸಲ್ಟ್ ಬರೋಕ್ಕೂ ಮುಂಚೆನೆ ಹಿಂದೆ ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು. ಅಂದ್ರೆ ಆ ಕ್ಷೇತ್ರದ ಬಗ್ಗೆ ಅವ್ರಿಗೊಂದು ಐಡಿಯಾ ಮತ್ತು ಇಂಟೆನ್ಷನ್ ಇರುತ್ತಲ್ಲ ಸರ್, ಮಾಹಿತಿ ಇರುತ್ತಲ್ಲ ಅಂತ.
ಬೂತ್ ಮಟ್ಟದ ಮಾಹಿತಿ ಇದೆ, ಬೂತ್ ಲೆವೆಲಲ್ಲಿ ಎಷ್ಟು ವೋಟ್ ಆಗಿದೆ
ನೋಡ್ರಿ
ಚುನಾವಣೆ ನಡೆಯೋಕ್ಕೂ ಮುಂಚೆ ಗೆಲ್ತೀನಿ ಅಂದವರು ರಿಸಲ್ಟ್ ಬರೋಕ್ಕೂ ಮುಂಚೆ ಗೆಲ್ತೀನಿ ಅಂತಾನೆ ಬರ್ಬೇಕಲ್ವಾ ಫಸ್ಟ್ ಅವರು.
ನೋಡ್ರಿ ಒಬ್ಬೊಬ್ಬರ ಭಾವನೆ ಒಂದೊಂದು ರೀತಿ ಇರ್ತದೆ. ಅವರು ಬಹುಶಃ ಗೆಲ್ಲುವ ವಿಶ್ವಾಸ ಅವ್ರಿಗೂ ಇದೆ, ನನಗೂ ಇದೆ, ನಮ್ಮ ಪಕ್ಷಕ್ಕೂ ಇದೆ, ನಮ್ಮ ಕಾರ್ಯಕರ್ತರಿಗೂ ಇದೆ. ಸೊ ನಮ್ಮ ಕಾರ್ಯಕರ್ತರುಗಳು ಎಲ್ಲಿ ಅಪ್ಪಿತಪ್ಪಿ ದುಡ್ಡು ಕಟ್ಕೊಂಡು ಬೆಟ್ಟಿಂಗು ಗಿಟ್ಟಿಂಗು ಆಡಿ ಸುಮ್ಮನೆ ಎಲ್ಲ ತೊಂದರೆ ಮಾಡ್ಕೋತಾರೋ, ಅವ್ರಿಗೆ ಯಾಕೆ ನಾನು ಅನ್ಯ ಏನಾರು ಹೆಚ್ಚು ಕಡಿಮೆ ಆಯಿತು ಅಂದರೆ ನನ್ನಿಂದ ಅವ್ರ ಮನೆಗಳಲ್ಲಿ ಅವರು ಅವ್ರು ಆರ್ಥಿಕವಾಗಿ ಸಂಕಷ್ಟ ಎದುರಿಸ್ಬೇಕಾಗ್ಬೋದು. ಸ್ವಲ್ಪ ಅಳೆದು ತೂಗು ತೂಗಿ ನೋಡೋಣ ಅನ್ನೋಂಥ ದೃಷ್ಟಿಯಿಂದ ಏನಾದ್ರೂ ಅವರು ಜನರ ದೃಷ್ಟಿಯಿಂದ ಹೇಳಿರ್ಬೋದು.
ಕಂಟ್ರೋಲ್ ಮಾಡಿರ್ಬೋದು.
ಸರ್, ಈಗ ಕುಮಾರಸ್ವಾಮಿ ಅವರು ಮೈಸೂರಲ್ಲಿ ಈಗ ಮಾತಾಡಿದ್ದಾರೆ ಸರ್, ನನ್ನ ಕರಿಯ ಕುಳ್ಳ ಈ ಸವೆನ್ ಸಂಬಂಧ ಇರಲಿಲ್ಲ, ಆದರೆ ಇದನ್ನೆಲ್ಲ ಸಿ ಎಂ ಸಮರ್ಥಿಸ್ಕೊಳ್ತಾರೆ, ಡಿ ಸಿ ಎಂ ಸಮರ್ಥಿಸಿಕೊಳ್ತಾರೆ ಅಂದ್ರೆ ಇದೊಂದು ನಾಗರಿಕ ಸರ್ಕಾರನ ಇದು.
ನೋಡ್ರಿ, ನಾನು ಅದನ್ನೇ ನಿಮ್ಗೆ ಹೇಳ್ತಾ ಇದ್ದೀನಿ, ಇದು ಮೊದಲನೇ ಬಾರಿಯ ಹೇಳಿಕೆ ಅಲ್ಲ, ಇದು ಮೊದಲನೇ ಬಾರಿಯ ಹೇಳಿಕೆ ಅಲ್ಲ. ಇದು ಹಿಂದೆ ಕೂಡ ಎರಡು ಬಾರಿನೋ ಮೂರು ಬಾರಿನೋ ಈ ಹೇಳಿಕೆಗಳು ಬಂದಿತ್ತು. ಆ ಸಂದರ್ಭದಲ್ಲೇ ಈ ಕುಮಾರಸ್ವಾಮಿಯವರು ಇದನ್ನು ಪ್ರಶ್ನೆ ಮಾಡಬೇಕಾಗಿತ್ತು.
ಸರ್, ಒಂದು ಯೋಗೇಶ್ವರು ಒಂದು ಒಂದು ಸರ್ ಯೋಗೇಶ್ವರ್ ಪದೇ ಪದೇ ಒಂದು ಮಾತನಾಡಿದ್ರು.
ಅಲ್ಲ, ನೀವು ಸರ್.
ಈ ಕ್ಷಣಕ್ಕೂ ಕೂಡ ನಾನು ಒಕ್ಕಲಿಗ ಆಗಿರ್ಬೋದು, ಡಿ ಕೆ ಶಿವಕುಮಾರ್ ಅವರು ಒಕ್ಕಲಿಗರು, ಆದರೂ ಕೂಡ ಒಕ್ಕಲಿಗ ಸಮುದಾಯ ದೇವೇಗೌಡರನ್ನೇ ಒಕ್ಕಲಿಗ ನಾಯಕ ಅನ್ನುವಂಥ ಭಾವನಾತ್ಮಕವಾಗಿ ಬೆಳೆದಿದ್ದಾರೆ ಅನ್ನುವಂಥ ಅಂಶವನ್ನು ಪದೇ ಪದೇ ಪ್ರಸ್ತಾಪ ಮಾಡ್ತಾರೆ.
ನೋಡ್ರಿ, ದೇವೇಗೌಡರು ಈ ರಾಜ್ ದೇಶದ ಪ್ರಧಾನಮಂತ್ರಿಗಳಾಗಿ ಸೇವೆಯನ್ನು ಸಲ್ಲಿಸಿದವರು. ಸಮಾಜದಲ್ಲಿ ದಕ್ಷಿಣ ಭಾರತದಲ್ಲಿ ಅತ್ಯಂತ ಎತ್ತರಕ್ಕೆ ಹೋದಂಥ ಏಕೈಕ ನಾಯಕ. ಸೊ ಹಾಗಾಗಿ ಸಮಾಜದವರು ಒಂದು ಗೌರವವನ್ನು ಇಟ್ಕೊಂಡಿದ್ದಾರೆ. ಸೊ ಹಾಗಾಗಿ ಆ ವಿಚಾರವನ್ನು, ಆ ಹೇಳಿಕೆಯನ್ನು ಅವರು ಪ್ರಸ್ತಾಪ ಮಾಡಿದ್ದಾರೆ. ನನಗೂ ಕೂಡ ಗೌರವ ಇದೆ, ಆದರೆ ಅವ್ರ ರಾಜಕಾರಣಕ್ಕೆ ನನ್ನ ಮೇಲೆ ನನಗೆ ಗೌರವ ಇಲ್ಲ. ಅವ್ರು ಮಾಡ್ತಕ್ಕಂಥ ರಾಜಕೀಯಕ್ಕೆ ನಾನು ಉತ್ತರ ಕೊಡಬೇಕಾಗ್ತದೆ. ವೈಯಕ್ತಿಕವಾಗಿ ಅವರ ಹಿರಿತನಕ್ಕೆ, ಅವರ ಹುದ್ದೆ ಎಲ್ಲ ಅಲಂಕರಿಸಿದಂಥ ಹುದ್ದೆಗೆ, ಅವರ ಹೋರಾಟಕ್ಕೆ, ಕೆಲವು ಹೋರಾಟಕ್ಕೆ ನನಗೆ ವೈಯಕ್ತಿಕವಾಗಿ ಗೌರವ ಇದೆ.
ಅಲ್ಲ ಸರ್, ಪಕ್ಷದಿಂದ ಕಡಿವಾಣ ಹಾಕಿದ್ರಿ ಸರ್ ಮಾತುಗಳಿಗೆ ಫಸ್ಟು. ಕೊನೆ ಕೊನೆಯಲ್ಲಿ ಈ ಥರದ ಹೇಳಿಕೆಗಳು.
ನೋಡಪ್ಪ, ಸ್ವಲ್ಪ ಹೇಳ್ತೀನಿ ಕೇಳಿ. ಇಲ್ಲಿ ಮಾತಾಡಬೇಕಾದ್ರೆ ಕೆಲವು ಸಂದರ್ಭದಲ್ಲಿ ತಪ್ಪುಗಳು ಬರ್ತದೆ. ಹಾಂ, ಅವರು ಕ್ಷಮೆನೂ ಕೇಳಿದ್ದಾರೆ. ಆ ಥರ ಏನಾರು ಇತ್ತು ಅಂತ ಅಂದರೆ ನಾನು ಹೇಳೋದು, ನೀವು ಮಾಧ್ಯಮಗಳು ವೈಭವೀಕರಿಸುವಂಥ ವಿಚಾರನ ಯಾಕೆ ಹಿಂದೆ ಹಿಂದೆನೇ ಹೇಳಿದಾಗ ಇಷ್ಟೊಂದು ನೀವು ವೈಭವೀಕರಿಸಿದರೆ ಅಥವಾ ಅವ್ರಿಗೆ ಇದು ಮಾಡಿದರೆ ಅವ್ರು ಮುಂದಕ್ಕೆ ಯಾವತ್ತೂ ಕೂಡ ಈ ಥರದ ಪದಗಳನ್ನು ಉಪಯೋಗಿಸ್ತಾ ಇರಲಿಲ್ಲ.
ಸರ್, ಅವತ್ತೇ ಪಾರ್ಟಿಯಿಂದನೂ ಇದು ಮಾಡ್ಬೋದಿತ್ತಲ್ಲ ಸರ್, ನೀವು ಜಮೀರ್ ಅವ್ರು ನೀವು ಮಾತಾಡಿದ ತಪ್ಪು ಅದು.
ನಾವು ಯಾಕೆ ಪಾ ಅದೇ ಅದನ್ನು ಪ್ರಶ್ನೆ ಮಾಡಬೇಕಾದವರೇ ಮಾಡಲಿಲ್ವಲ್ಲ. ಈಗ ನನ್ನನ್ನು ಕರಿಯ, ನಾನು ಕಪ್ಪಗಿದ್ದೀನಪ್ಪ, ನನ್ನನ್ನು ಕರಿಯ ಅಂದ್ರೆ ಏನು ಮಾಡೋಕ್ಕಾಯ್ತದ? ನಾನು ನಾನು ಬೆಳಗಿದ್ದೀನಿ ಅನ್ನೋಕ್ಕಾಯ್ತದಾ? ಹಾಂ, ಬೆಳಗಿದ್ದೀನಿ ಅನ್ನೋಕ್ಕಾಯ್ತದ? ಸಿ, ಒಂದು ವಿಶ್ವಾಸದಲ್ಲಿದ್ದಾಗ ಅದೆಲ್ಲ ಬರುತ್ತೆ. ನಮ್ಮನ್ನು ಬೇರೆ ಬೇರೆಯವರು ನಿಕ್ನೇಮ್ಗಳಲ್ಲಿ ಭಾಳಷ್ಟು ಕರೀತಾರೆ. ನಿಮ್ಮನ್ನು ನಿಮ್ಮ ಸ್ನೇಹಿತರುಗಳು ನಿಕ್ನೇಮಲ್ಲಿ ಕರಿತಾ ಇರ್ತಾರೆ. ಕರೀತಾರಾ ಇಲ್ವಾ?
ಅಲ್ಲ ಸರ್, ಅದು
ಹಾಂ,
ಸರ್, ಈಗ ಸರ್ ಅಲ್ಲಿ.
ಸಾರ್ವಜನಿಕವಾಗಿ ಯಾರನ್ನ ಕರೆಯಲ್ಲ.
ಸಾರ್ವಜನಿಕವಾಗೂ ಕರೀತಾರೆ ರೀ. ಒಳ್ಳೆ ಚೆನ್ನಾಗಾಯ್ತಲ್ಲ.